ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಕೃಷಿಕರನ್ನು ಮರ್ತಿದೆ. ಕೇಂದ್ರ ಕೊಟ್ಟಂಥ ಹಣವನ್ನು ಇವತ್ತು ನಾನು ನಿನ್ನೆಲ್ಲ ಮೊನ್ನೆ ನಮ್ಮ ಜಿಲ್ಲೆಯಲ್ಲಿದೆ, ಅಡಿಕೆ ಬೆಳೆಯುವ ಜಿಲ್ಲೆಯಲ್ಲಿ ಹಳದಿ ಎಲೆ ರೋಗ ಮತ್ತು ಎಲೆ ಚುಕ್ಕೆ ರೋಗದಿಂದ ರೈತರು ಪೂರ್ತಿ ನಾಶ ಆಗಿದ್ದಾರೆ, ತೋಟ ನಾಶ ಆಗಿದೆ. 235 ಕೋಟಿ ರೂಪಾಯಿಯನ್ನು ಸೆಂಟ್ರಲ್ ಶೇರನ್ನು ನಾವು ಕರ್ನಾಟಕ ರಾಜ್ಯಕ್ಕೆ ಬಿಡುಗಡೆ ಮಾಡಿದ್ದೀವಿ. ಆದರೆ ಇವತ್ತಿನ ತನಕ ಸ್ಟೇಟ್ ಶೇರ್ ಕೊಟ್ಟು ಅದನ್ನು ರೈತರಿಗೆ ಕೊಡೋದು ಮಾಡಿಲ್ಲ. ಅದೇ ರೀತಿ 235 ಕೋಟಿ. ಅದೇ ರೀತಿ ಇವತ್ತು ಬ್ಯಾಡಿಗೆಯಲ್ಲಿ ನಮ್ಮ ಮೆಣಸಿನಕಾಯಿ ಬೆಳೆದಂಥ ರೈತರು, ಹಲವಾರು ಕಡೆಗಳಲ್ಲಿ ಉಳ್ಳಾಗಡ್ಡಿ ಬೆಳೆದಂಥ ರೈತರು, ಹಲವಾರು ಕಡೆಗಳಲ್ಲಿ ದ್ರಾಕ್ಷಿ ಬೆಳೆದಂಥ ರೈತರು ಎಲ್ಲರೂ ಕೂಡ ಇವತ್ತು ಸಂಕಷ್ಟದಲ್ಲಿದ್ದಾರೆ. ಕರ್ನಾಟಕ ರಾಜ್ಯ ಗ್ಯಾರಂಟಿಯನ್ನು ಕೊಟ್ಟು ಇವತ್ತು ರಾಜ್ಯದ ರೈತರನ್ನು ಮರ್ತಿದೆ. ರಾಜ್ಯದ ರೈತರಿಗೆ ಯಾವ ಅನುಕೂಲತೆಗಳು ಕೇಂದ್ರದಿಂದ ಸಿಗಬೇಕು ಅದನ್ನು ತಂದು ಕೂಡ ಕೊಡುವಂಥ ಒಂದು ಗಟ್ಟಿತನ ಅಥವಾ ಆ ಮಾನಸಿಕತೆ ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ಉಳ್ಕೊಂಡಿಲ್ಲ. ಈ ಕಾರಣಕ್ಕಾಗಿ ಇವತ್ತು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ಕೃಷಿ ಅನ್ನುವಂಥದ್ದು ಒಂದು ರಾಜ್ಯದ ಸಬ್ಜೆಕ್ಟು, ಆದರೆ ಕೇಂದ್ರ ರಾಜ್ಯಕ್ಕೆ ಯಾವ ಅನುಕೂಲ ಮಾಡಬೇಕನ್ನುವಂಥದ್ದನ್ನು ರಾಜ್ಯ ಪ್ರಪೋಸಲ್ ಕಳಿಸುತ್ತೆ. ಅದೆಲ್ಲದಕ್ಕೂ ಕೂಡ ಕೇಂದ್ರ ಸರ್ಕಾರ ಇವತ್ತು ದುಡ್ಡು ಕೊಡೋಕ್ಕೆ ಸಿದ್ಧ ಇದೆ. ರಾಜ್ಯದ ಜೊತೆ ಬೆಂಗಾವಲಾಗಿ, ರೈತರ ಬೆಂಗಾವಲಾಗಿ ನಿಲ್ಲಕ್ಕೆ ಸಿದ್ಧ ಇದೆ. ನಮ್ಮ ಹತ್ರ ದುಡ್ಡಿದೆ. ಆದರೆ ಇವತ್ತಿನ ತನಕ ಪ್ರಧಾನಮಂತ್ರಿಯವರು ಹೇಳಿದರು, ಅಗ್ರಿಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಫಂಡಲ್ಲಿ ನಿಮ್ಮ ಏನೋ ಯಾವುದನ್ನೇ ಬೆಳೆಯಿರಿ ನೀವು, ಅದು ಮೆಣಸಿನಕಾಯಿ ಬೆಳೆಯಿರಿ, ಹಣ್ಣು ಬೆಳೆಯಿರಿ ಅಥವಾ ತರಕಾರಿ ಬೆಳೆಯಿರಿ, ನೀವು ಕೋಲ್ಡ್ ಸ್ಟೋರೇಜ್ ಮಾಡ್ಕೊಳ್ಳಿ. ಯಾವಾಗ ರೇಟ್ ಬರುತ್ತಾ ಆವಾಗ ರೇಟ್ ಇದನ್ನು ಮಾರಾಟ ಮಾಡೋದಕ್ಕೆ ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್ ಫಂಡಿಗೆ ನಾವು 1 ಲಕ್ಷ ಕೋಟಿ ಇಟ್ಟಿದ್ದೀವಿ ಅಂತ ನಾವಿವತ್ತು ದುಡ್ಡು ಇಟ್ಟಿದ್ದೀವಿ. ಯಾರು ಉಪಯೋಗ ಮಾಡ್ಕೊಂಡಿದ್ದಾರೆ? ಯಾವ ಜಿಲ್ಲೆಗೆ ಏನು ಬೇಕು ಅನ್ನೋದಕ್ಕೆ ಪ್ರಪೋಸಲ್ ಎಲ್ಲಿ ಕಳಿಸಿದ್ದಾರೆ? ಇಲ್ಲಿ ದ್ರಾಕ್ಷಿ ಬೆಳಿತೀರಿ ನೀವು, ಇಲ್ಲಿ ಬೇರೆ ಬೇರೆ ಹಣ್ಣು ಬೆಳಿತೀರಿ. ಯಾವತ್ತು ರೇಟ್ ಇಲ್ವೋ, ರೇಟ್ ಬಿದ್ದೋದಾಗ ಅದನ್ನು ಶೇಖರಣೆ ಮಾಡಿ ಅದನ್ನು ಪ್ರೊಸೆಸಿಂಗ್ ಮಾಡೋದಕ್ಕೆ ನಾವು ವ್ಯವಸ್ಥೆಯಲ್ಲಿ ಮಾಡಿದ್ದೀವಿ. ನಮ್ಮ ಹತ್ರ ದುಡ್ಡಿದೆ. ನಾನು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿ ಮಿನಿಸ್ಟರ್ ಕೂಡ ಹೌದು. ಈಗ ಇತ್ತೀಚಿನಿಂದ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಯಲ್ಲಿ ಹಿಂದೆ UPA ಸರ್ಕಾರದಲ್ಲಿ 739 ಕೋಟಿ ದುಡ್ಡಿಟ್ಟಿದ್ರು ಒಂದು ವರ್ಷಕ್ಕೆ ಬಜೆಟು. ಇವತ್ತು ಪ್ರಧಾನಿಯವರು 33,000 ಕೋಟಿ ರೂಪಾಯಿಯನ್ನು ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿಗೆ ನಾವು ಇಟ್ಟಿದ್ದೀವಿ. ಆದರೆ ರಾಜ್ಯದಿಂದ ಪ್ರಪೋಸಲ್ ಬರ್ತಾ ಇಲ್ಲ, ಪ್ಲ್ಯಾನಿಂಗ್ ಇಲ್ಲ, ಕೋಲ್ಡ್ ಸ್ಟೋರೇಜ್ ಮಾಡಲ್ಲ, ವೇರ್ ಹೌಸ್ ಮಾಡಲ್ಲ, ಫುಡ್ ಟೆಸ್ಟಿಂಗ್ ಲ್ಯಾಬ್ ಮಾಡಲ್ಲ. ನಮಗೆ ಹೆಚ್ಚುವರಿ ನಾವು ಕರ್ನಾಟಕ ದೇಶದಲ್ಲಿ 330 ಮಿಲಿಯನ್ ಮೆಟ್ರಿಕ್ ಟನ್ ಆಹಾರ ಧಾನ್ಯವನ್ನು, 265 ಮಿಲಿಯನ್ ಮೆಟ್ರಿಕ್ ಟನ್ ಹಣ್ಣು ಮತ್ತು ತರಕಾರಿಯನ್ನು ಬೆಳಿತೀವಿ. ಇಷ್ಟು ನಮಗೆ ಬೇಕಿಲ್ಲ ನಮ್ಮ ದೇಶದ ಜನಕ್ಕೆ. ಸರ್ಪ್ಲಸ್ ಬೆಳಿತಿದ್ದೀವಿ ನಾವು, ಹೆಚ್ಚು ಬೆಳಿತಿದ್ದೀವಿ. ನಮ್ಮ ದೇಶದ ಜನ ತಿನ್ನೋದಕ್ಕಿಂತ ಹೆಚ್ಚು ನಾವು ಬೆಳಿತಾ ಇದ್ವಿ. ಇದನ್ನೇನು ಮಾಡಬೇಕು? ಇದನ್ನು ನಾವು ಫುಡ್ ಪ್ರೊಸೆಸಿಂಗ್ ಮಾಡಬೇಕು, ಇದನ್ನು ಕೋಲ್ಡ್ ಸ್ಟೋರೇಜಲ್ಲಿ ಇಡಬೇಕು, ಕೋಲ್ಡ್ ಸ್ಟೋರೇಜ್ ವ್ಯಾನನ್ನು ಖರೀದಿ ಮಾಡಬೇಕು. ಕೋಲ್ಡ್ ಸ್ಟೋರೇಜಲ್ಲಿ ನಾವು ನಮ್ಮ ಬೇರೆ ದೇಶಕ್ಕೆ ಕಳಿಸ್ಬೋದು, ಬೇರೆ ರಾಜ್ಯದ ಮಾರ್ಕೆಟ್ಗೆ ಕಳಿಸ್ಬೋದು, ಬಾಂಬೆ ಕಳಿಸ್ಬೋದು, ಡೆಲ್ಲಿ ಕಳಿಸ್ಬೋದು, ಹೈದರಾಬಾದ್ ಕಳಿಸ್ಬೋದು. ಇದನ್ನು ನಾವು ಮಾಡ್ತಾ ಇಲ್ಲ. ಯಾರು ಮಾಡಬೇಕಾಗಿದೆ? ನಾವು ದುಡ್ಡು ಕೊಡೋಕ್ಕೆ ಸಿದ್ಧ ಇದ್ದೀವಿ, ನೀವು ನಮ್ಮ ಜೊತೆ ನಮಗೆ ಪ್ರಪೋಸಲ್ ಜೊತೆ ಬನ್ನಿ. ಆದರೆ ಒಂದೇ ಈ ಸರ್ಕಾರಕ್ಕೆ ಇದರ ಮೇಲೆ ಆಸಕ್ತಿ ಇಲ್ಲ. ಕೇವಲ ತಾನು ಗ್ಯಾರಂಟಿ ಕೊಟ್ಟೆ, ಗ್ಯಾರಂಟಿ ಕೊಟ್ಟೆ, ಗ್ಯಾರಂಟಿಗೆ ಓಟ್ ಕೊಡಿ ಅನ್ನುವಂಥದ್ರಲ್ಲೇ ಇವರು ಹಿಂದೆ ಬಿದ್ದಿದ್ದಾರೆ. ಬಿಟ್ಟರೆ ನಿಜವಾದ ಮೂಲಭೂತ ಸೌಕರ್ಯವನ್ನು ಏನೋ ಇವತ್ತು ಕ್ರಿಯೇಟ್ ಮಾಡಬೇಕು. ಇವತ್ತು ನೀವು ಹೊರದೇಶಕ್ಕೆ ಫುಡ್ ಕಳಿಸ್ಬೇಕಂದ್ರೆ ಫುಡ್ ಟೆಸ್ಟಿಂಗ್ ಲ್ಯಾಬ್ ಬೇಕು. ಪೆಸ್ಟಿಸೈಡ್ ರೆಸಿಡ್ಯೂ ಎಷ್ಟಿದೆ ಅನ್ನೋ ಆಧಾರದಲ್ಲಿ ನಮಗೆ ಹೊರದೇಶಕ್ಕೆ ಮಾರ್ಕೆಟ್ ಆಗುತ್ತೆ. ಇದನ್ನು ಮಾಡಿ.